ಹೇಗಿದ್ದೀರಾ? ನಮ್ ಚಾನೆಲ್ಗೆ ಮತ್ತೊಮ್ಮೆ welcome. ನೀವು ಮೇಷ ವರ್ಸಸ್ ವೃಷಭ ಜಗಳನ ಪ್ರೀತಿನ ಈ ವಿಡಿಯೋ ಮೇಲೆ ಕ್ಲಿಕ್ ಮಾಡಿದೀರಾ? ಅಪ್ಪಾ, ಹಾಗಿದ್ರೆ ನೀವು ಕರೆಕ್ಟಾದ ಜಾಗಕ್ಕೆ ಬಂದಿದ್ದೀರಾ. ಒಂದ್ ನಿಮಿಷ ಯೋಚನೆ ಮಾಡಿ. ನಿಮ್ ಪಾರ್ಟ್ನರ್ ಒಂದು ಕ್ಷಣ ನಿನ್ನಷ್ಟು ಒಳ್ಳೆಯವ್ರು ಯಾರೂ ಇಲ್ಲ ಅಂತಾರೆ, ಇನ್ನೊಂದು ಕ್ಷಣ ನಿನ್ ಮುಖಾನೇ ನೋಡ್ಬಾರ್ದು ಅನ್ನೋ ಹಾಗೆ ಕೋಪ ಮಾಡ್ಕೊಳ್ತಾರಾ? ನೀವು ಈಗ್ಲೇ ಹೋಗೋಣ ಅಂದ್ರೆ ಅವರು ಸ್ವಲ್ಪ ತಾಳು, ಆಮೇಲ್ ನೋಡೋಣ ಅಂತಾರಾ? ಹೌದು ಅಂದ್ರೆ ನೀವು ಖಂಡಿತ ಮೇಷ ವೃಷಭ ರಾಶಿಯ ಎನರ್ಜಿಯನ್ನ ಅನುಭವಿಸ್ತಾ ಇದ್ದೀರಾ. ಸೀರಿಯಸ್ಲಿ, ಈ ಎಂಟು ನಿಮಿಷದ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಈ ಜೋಡಿಯ ಮೈಂಡ್ ಗೇಮ್ ಏನು ಅಂತ ತಿಳ್ಕೊಂಡು ನಿಮ್ಮ ಸಂಬಂಧವನ್ನು ನೆಮ್ಮದಿಯಾಗಿ ಹೇಗೆ ಇಟ್ಕೊಳ್ಬೇಕು ಅಂತ ನಾನ್ ನಿಮಗೆ ಹೇಳ್ತೀನಿ. So watch till the end. ಸರಿ, ಮೊದ್ಲು ಮೇಷರಾಶಿಯವ್ರ ಬಗ್ಗೆ ಮಾತಾಡೋಣ. ಈ ರಾಶಿಯ ಬಾಸ್ ಯಾರ್ ಗೊತ್ತಾ? ಮಂಗಳ ಗ್ರಹ ಮಾರ್ಸ್. ಅಂದ್ರೆ ಫುಲ್ ಜೋಶ್, ಫುಲ್ ಆಕ್ಷನ್, ಫುಲ್ ಧೈರ್ಯ. ಅದಕ್ಕೆ ನೋಡಿ ಅವರಿಗೆ ಸುಮ್ನೆ ಕೂರಕ್ಕಾಗಲ್ಲ. ಚರರಾಶಿ ಅಂತಾರೆ, ಅಂದ್ರೆ ಇವ್ರು ಸದಾ ಚಲನೆಯಲ್ಲಿರ್ತಾರೆ. ಇವ್ರೇ ನೋಡಿ ರಾತ್ರಿ ಹನ್ನೊಂದು ಗಂಟೆಗೆ ಫೋನ್ ಮಾಡಿ ಮಚಾ ಐಸ್ ಕ್ರೀಮ್ ತಿನ್ನಕ್ ಹೋಗೋಣ ಬಾ ಅಂತ ಕರೆಯೋದು. ಯಾವುದೇ ಕೆಲ್ಸ ಶುರು ಮಾಡೋದ್ರಲ್ಲಿ ಇವ್ರು ಕಿಂಗ್. ಆದ್ರೆ ಅದನ್ನ ಮುಗ್ಸೋವಷ್ಟ್ರಲ್ಲಿ ತಾಳ್ಮೆ ಕಳ್ಕೊಳ್ತಾರೆ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಇವ್ರು ಸ್ಟಾರ್ಟರ್, ಫಿನಿಷರ್ ಅಲ್ಲ. ಹೌದಪ್ಪ, ಇಂಥ ಫೈರ್ ಇದ್ದವರನ್ನ ಹ್ಯಾಂಡಲ್ ಮಾಡೋದು ಹೇಗೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಅದಕ್ಕೊಂದು ಸೀಕ್ರೆಟ್ ಇದೆ. ಆ ಸೀಕ್ರೆಟ್ ಹೆಸ್ರೇ ವೃಷಭ. ಅದ್ ಹೇಗೆ ಅಂತೀರಾ? ಕಥೆ ಈಗ ತಾನೇ ಶುರು ಆಗ್ತಾ ಇದೆ, ನೋಡ್ತಾ ಇರಿ. ಈಗ ಬರೋಣ ವೃಷಭ ರಾಶಿಯವರತ್ರ. ಇವರು ಯಾಕಿಷ್ಟು ಶಾಂತ, ಯಾಕಿಷ್ಟು ತಾಳ್ಮೆ ಅಂತೀರಾ? ಯಾಕಂದ್ರೆ ಇವರ ಬಾಸ್ ಶುಕ್ರಗ್ರಹ ವೀನಸ್. ಶುಕ್ರ ಅಂದ್ರೆ ಲವ್, ಬ್ಯೂಟಿ, ಮ್ಯೂಸಿಕ್, ಒಳ್ಳೆ ಊಟ, ಆರಾಮವಾದ ಜೀವನ. ಅದಕ್ಕೆ ಇವರಿಗೆ ಗಡಿಬಿಡಿ ಇಷ್ಟ ಆಗಲ್ಲ. ಇವರದ್ದು ಸ್ಥಿರ ರಾಶಿ, ಅಂದ್ರೆ ಇವ್ರು ಅಲುಗಾಡದ ಪರ್ವತ ಇದ್ದ ಹಾಗೆ. ಬದಲಾವಣೆ ಅಂದ್ರೆ ಇವರಿಗೆ ಆಗಲ್ಲ. ಇವತ್ತು ಒಂದು ಮಾತು ಹೇಳಿದ್ರೆ ಹತ್ತು ವರ್ಷ ಬಿಟ್ಟು ಅದನ್ನೇ ಹೇಳ್ತಾರೆ. ಅದಕ್ಕೆ ಇವರು ತುಂಬಾ ಹಠಮಾರಿಗಳು ಅಂತನೂ ಹೇಳ್ತಾರೆ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಇವರು ಚೇಂಜರ್ ಅಲ್ಲ, ಸಸ್ಟೈನರ್. ಈಗ ನಿಮಗೆ ಒಂದು ಐಡಿಯಾ ಬಂತಾ? ಒಬ್ರು ರಾಕೆಟ್, ಇನ್ನೊಬ್ರು ರೈಲು. ಇವ್ರಿಬ್ರು ಒಂದೇ ಟ್ರ್ಯಾಕ್ ಮೇಲೆ ಓಡಿದ್ರೆ ಏನಾಗ್ಬೇಡ? ಆಕ್ಸಿಡೆಂಟ್ ಆಗುತ್ತಾ ಅಥವಾ ಒಂದ್ ಹೊಸ ಇಂಜಿನ್ ತಯಾರಾಗುತ್ತಾ? ಬನ್ನಿ, ಇವರಿಬ್ರ ಸಂಬಂಧದ ಅಸಲಿ ಸತ್ಯವನ್ನು ಈಗ ನೋಡೋಣ. ನಿಜ ಹೇಳ್ಬೇಕಂದ್ರೆ ಮೇಷದವರ ಪ್ಯಾಷನ್, ವೃಷಭದವರ ಪ್ರೀತಿ ಸೇರಿದಾಗ ಆ ಕೆಮಿಸ್ಟ್ರಿ ಬೇರೆ ಲೆವೆಲ್ನಲ್ಲೇ ಇರುತ್ತೆ. ಒಬ್ರು ಬೆಂಕಿ ಹಚ್ಚಿದ್ರೆ ಇನ್ನೊಬ್ರು ಅದಕ್ಕೆ ತುಪ್ಪ ಹಾಕಿ ಬೆಳೆಸ್ತಾರೆ. ನಾನ್ ನೋಡಿದ ಹಾಗೆ ಇವ್ರಿಬ್ರು ಒಂದು ಟೀಮ್ ಆದ್ರೆ ಅವರನ್ನ ಸೋಲ್ಸೋಕಾಗಿಲ್ಲ. ಮೇಷದವರು ಹೊಸ ಐಡಿಯಾ ತಂದ್ರೆ ವೃಷಭದವರು ಅದನ್ನ ಕಾರ್ಯರೂಪಕ್ಕೆ ತರ್ತಾರೆ. ಒಬ್ರು ಕ್ಯಾಪ್ಟನ್, ಇನ್ನೊಬ್ರು ವೈಸ್ ಕ್ಯಾಪ್ಟನ್ ಇದ್ದ ಹಾಗೆ. ಇದೇ ನೋಡಿ ದೊಡ್ಡ ಪ್ರಾಬ್ಲಮ್. ಮೇಷದವರಿಗೆ ಫಾಸ್ಟ್ ಅಂಡ್ ಫ್ಯೂರಿಯಸ್ ಸಿನಿಮಾ ಇಷ್ಟ ಆದ್ರೆ ವೃಷಭದವರಿಗೆ ಸ್ಲೋ ಅಂಡ್ ಸ್ಟೆಡಿ ಜೀವನ ಇಷ್ಟ. ಈ ಸ್ಪೀಡ್ ಮಿಸ್ ಮ್ಯಾಚಿಂದಲೇ ಅರ್ಧ ಜಗಳ ಶುರುವಾಗತ್ತೆ. ಮೇಷದವರು YOLO, you only live once ಅಂತ ದುಡ್ಡು ಖರ್ಚು ಮಾಡಿದ್ರೆ, ವೃಷಭದವರು ಎಫ್ ಡಿ, ಫಿಕ್ಸ್ಡ್ ಡೆಪಾಸಿಟ್ ಬಗ್ಗೆ ಯೋಚನೆ ಮಾಡ್ತಾರೆ. ದುಡ್ಡಿನ ವಿಚಾರದಲ್ಲಿ ಇಬ್ರದ್ದು ಉತ್ತರ ದಕ್ಷಿಣ ದಾರಿ.
ಅಯ್ಯಯ್ಯೋ, ಇಬ್ರೂ ಹಠಮಾರಿಗಳು. ಮನೆಯಲ್ಲಿ ಸೋಫಾ ಎಲ್ಲಿಡ್ಬೇಕು ಅನ್ನೋ ಸಣ್ಣ ವಿಷ್ಯಕ್ಕೂ ನಾನ್ ಹೇಳಿದ್ದೆ ಫೈನಲ್ ಅಂತ ನಿಂತ್ಕೊಳ್ತಾರೆ. ಈ ಪ್ರಾಬ್ಲಮ್ಸ್ ಎಲ್ಲ ಕೇಳಿ ಟೆನ್ಷನ್ ಆಯ್ತಾ? ಅಯ್ಯೋ, ಇವರ ಕಥೆ ಇಷ್ಟೇನಾ ಅಂತ ಅನ್ಕೊಳ್ಬೇಡಿ. ವೇಟ್, ಪ್ರತಿಯೊಂದು ಸಮಸ್ಯೆಗೆ ಒಂದು ಪರಿಹಾರ ಇದ್ದೇ ಇರುತ್ತೆ. ಈ ಸಂಬಂಧದ ಮೂರು ಗೋಲ್ಡನ್ ರೂಲ್ಸ್ ಏನು ಅಂತ ಈಗ ಹೇಳ್ತೀನಿ, ಮಿಸ್ ಮಾಡ್ಬೇಡಿ. ಸರಿ ಫ್ರೆಂಡ್ಸ್, ನಿಮ್ಮ ಸಂಬಂಧ ಚೆನ್ನಾಗಿರಲು ನೀವು ಮಾಡ್ಬೇಕಾಗಿರೋದು ಇಷ್ಟೇ. ಒಂದು, ಒಂದ್ಸರಿ ನೀನು ಒಂದ್ಸರಿ ನಾನು ರೂಲ್. ಒಂದು ವೀಕೆಂಡ್ ಮೇಷದವರ ಇಷ್ಟದಂತೆ ಅಡ್ವೆಂಚರ್ಗೆ ಹೋಗಿ, ಇನ್ನೊಂದು ವೀಕೆಂಡ್ ವೃಷಭದವರ ಇಷ್ಟದಂತೆ ಮನೆಯಲ್ಲೇ ಆರಾಮಾಗಿ ಸಿನಿಮಾ ನೋಡಿ. ಇಬ್ರಿಗೂ ಖುಷಿ, ಜಗಳನೇ ಇಲ್ಲ. ಎರಡು, ದುಡ್ಡಿನ ಪ್ಲಾನ್. ಇಬ್ರೂ ಸೇರಿ ಒಂದು ಜಾಯಿಂಟ್ ಅಕೌಂಟ್ ಇಟ್ಕೊಳ್ಳಿ. ಅದರ ಜೊತೆಗೆ ಇಬ್ರಿಗೂ ಪರ್ಸನಲ್ ಅಕೌಂಟ್ ಇರ್ಲಿ. ಆಗ ನಿಮ್ಮ ಇಷ್ಟದ ಖರ್ಚಿಗೆ ಸ್ವಾತಂತ್ರ್ಯ ಇರುತ್ತೆ, ಸಂಸಾರದ ಖರ್ಚಿಗೆ ಭದ್ರತೆ ಇರುತ್ತೆ. ಮೂರು, ಟೈಮ್ ಔಟ್ ತಗೊಳ್ಳಿ. ಜಗಳ ಜಾಸ್ತಿ ಆದಾಗ ಸ್ಟಾಪ್, ಒಂದು ಕಾಫಿ ಕುಡಿದು ಬರೋಣ, ಆಮೇಲೆ ಮಾತಾಡೋಣ ಅಂತ ಹೇಳಿ. ಕೋಪದಲ್ಲಿ ಮಾತಾಡದೆ ಪ್ರಯೋಜನ ಇಲ್ಲ. ಒಂದು ಬ್ರೇಕ್ ತಗೊಂಡ್ರೆ ಎಲ್ಲವೂ ಸರಿ ಹೋಗುತ್ತೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಮೇಷ ವೃಷಭ ಜೋಡಿ ಅಂದ್ರೆ ಬರೀ ಜಗಳ ಅಲ್ಲ, ಅದೊಂದು ಪ್ಯಾಷನ್, ಪ್ರೀತಿ ಮತ್ತು ತಾಳ್ಮೆಯ ಮಿಕ್ಸ್ಚರ್. ಸ್ವಲ್ಪ ಅರ್ಥ ಮಾಡ್ಕೊಂಡ್ರೆ ಇವರಿಗಿಂತ ಬೆಸ್ಟ್ ಜೋಡಿ ಇನ್ನೊಂದಿಲ್ಲ. ಈಗ ನಿಮ್ ಟರ್ನ್. ಸುಮ್ನೆ ವಿಡಿಯೋ ನೋಡಿದ್ರೆ ಸಾಲ್ದು, ಕೆಳಗೆ ಕಾಮೆಂಟ್ ಮಾಡಿ. ನಿಮ್ಮ ಲೈಫಲ್ಲಿರೋ ಮೇಷ ವೃಷಭ ಜೋಡಿಯ ಬಗ್ಗೆ ನಿಮ್ಮ ಅನುಭವ ಏನು? ಅವರ ಯಾವ ಗುಣ ನಿಮಗಿಷ್ಟ, ಯಾವುದು ಕಷ್ಟ, ಎಲ್ಲಾನೂ ಹಂಚ್ಕೊಳ್ಳಿ. ನಮ್ಮ ಈ ಫ್ರೆಂಡ್ಲಿ ಚಾಟ್ ನಿಮಗೆ ಇಷ್ಟ ಆಗಿದ್ರೆ ಮರೆಯದೆ ಆ ಸಬ್ಸ್ಕ್ರೈಬ್ ಬಟನ್ ಇದೆ ಅಲ್ವಾ, ಅದನ್ನೊಂದು ಸಲ ಪ್ರೆಸ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಗಂಟೆ ಚಿಹ್ನೆನೂ ಬಾರಿಸಿಬಿಡಿ. ಆಗ ನಾವು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ಮೆಸೇಜ್ ಬರುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಯಾವ ಫ್ರೆಂಡ್ಗೆ ಈ ಮಾಹಿತಿ ಹೆಲ್ಪ್ ಆಗತ್ತೋ ಅವರಿಗೆ ಈಗ್ಲೇ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಸಿಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.